ಆ, ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ಪ್ರೀತಿಯಿಂದ ನಿನ್ನನ್ನು ಸೇರಲೆಂದೆ, ಮೋಹಿನಿಯ ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು ಬಾಬಾ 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 ಬಾಬಾ.
ಯವ್ವನವಲೆ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಚಿಕ್ಕಮ್ಮ, ಅಲ್ಲಲ್ಲ ಅಂಟಿ, ಇದ ನೋಡ್ರಿ ರೂಮ್. ಹಾ, ಮಕ್ಕೋತಿರಲ್ಲ ನೀವು ಒಬ್ರ?
ಏ ಇರ್ಲ, ಮಕ್ಕೋತೆ ನಾನು. ಹಾ, ಚಲೋ ಐತಾಳ ರೂಮ್, ಮಕ್ಕೋತನ ತಗೋ ನಾನು. ಒಬ್ಬಕಿನ ಮಕ್ಕೋತನ ನಾನು, ನನಗೆಲ್ಲ ರೂಢಿ ಐತಿ, ನೀ ಏನ್ ಚಿಂತೆ ಮಾಡ್ಬೇಡ.
ಹಂಗಾದ್ರೆ ಓಕೆ ಆಂಟಿ, ನಿನಗೇನಾರ ಬೇಕಂದ್ರ ನಂಗ ಕರಿ, ಬಂದ ಕೊಡ್ತೇನಂತ ನಾನು.
ಹಾ ಹಾ ಆತ್ ತಗೋ. ಈಗೇನ್ ಬೇಕವ, ಮಕ್ಕಳು ಹೊತ್ನ್ಯಾಗ ಮಕ್ಕೊಂಡ್ಬಿಡ್ತಾನಿ. ಬಂದನಲ್ಲ ಮುಂಜಾನ್ಯಾಗ ಬಸ್ನ್ಯಾಗ ಬ್ಯಾಸ್ರಾಗೈತಿ, ಮಕ್ಕೊಂಡ್ಬಿಡ್ತಾನ ತಗೋ ನಾನು. ಹೋಗ್ ಹೋಗ್, ನೀನು ಮಕ್ಕೋಗು.
ಹ್ಞೂ ಆಂಟಿ, ಆಯ್ತು ತಗೋ, ಹೋಗ್ಲಿ ಹಂಗಾರ ನಾನು.
ಹ್ಞೂ ಹ್ಞೂ ಆತ್ ಹೋಗು, ನೀನು ಮಲ್ಕೋಗು, ನಾನು ಮಲ್ಕೋತನಂತ.
ಹ್ಞೂ ಆಂಟಿ.
ಏ ಸಂಗೀತ, ಇನ್ನೊಂದ್ ಮಾತು.
ಏನಂಟಿ, ಏನಾರ ಬೇಕಾ?
ಏನು ಬೇಡ, ಅದು ಇದನ್ನ ಹೇಳೋದು ಮರ್ತಿದ್ನಿ. ರಾತ್ರಿ ಮಕ್ಕೊಳಕ್ ಹೋಗೋ ಮುಂದೆ ಹೇಳ್ತಾರಲ್ಲವ, ಗುಡ್ ನೈಟ್. ಹಾ, ಅದ ಅದ.
ಓ, ಗುಡ್ ನೈಟ್ ಹೇಳಕ್ ಕರೆದ್ರ ಆಂಟಿ? ಹಾಂ, okay okay, good night aunty ನಿಮಗೂ.
ಹಾ, same to same, same to same. ಅಡ್ಡಿಲ್ಲ, ಹಾಸಿಗೆ ಮೆತ್ತಗದವು. ಹಾ, ಬಾರಿ ಐತ್ ನೋಡು ಸಂಗೀತ ಮನಿ. ಈ ಕಡೆ ಮಕ್ಕೊಲೆ, ಆ ಕಡೆ ಮಕ್ಕೊಲೆ, ಇದು ಮೆತ್ತಗೈತ್ ಹಾಸಿಗೆ. ಯಾ ಕಡೆ ಮಕ್ಕೊಲಿ? ಈ ಕಡೆ ಮಕ್ಕೊಲೆ, ಆ ಕಡೆ ಮಕ್ಕೊಲೆ, ಆ ಕಡೆ ಮಕ್ಕೊಲೆ, ಈ ಕಡೆ ಮಕ್ಕೊಲೆ. ಒಂದ್ ಕೆಲಸ ಮಾಡೋಣ, ಇವತ್ತ ಆ ಕಡೆ ಮಕ್ಕೋನು, ನಾಳೆ ಈ ಕಡೆ ಮಕ್ಕೋನು. ಹಾ, ಹೆಂಗಿದ್ರು ಇಲ್ಲೇ ಇರಾಕ್ ಬಂದೇನೆ, ನೋಡುನು ಎಷ್ಟ್ ದಿನ ಆಕತೆ ಇರುದಂತ ಹೇಳಿ. ಹಾ, ಒಂದಿನ ಈ ಕಡೆ ಮಂಚದ ಮೇಲೆ, ಒಂದಿನ ಆ ಕಡೆ ಮಂಚದ ಮೇಲೆ, ಹಿಂಗ ಪಾಳೆ ಹಾಕೊಂಡು ಒಂದಿನ ಇಲ್ಲೇ ಒಂದಿನ ಅಲ್ಲೇ ಹಂಗ ಮಕ್ಕೊಳ್ಳೋನು. ವಾ, ನಿದ್ದೆ ಬರಾಕತ್ತತಿ. ಲಗುನ ಮಕ್ಕಳು ಇವತ್ತ. ನಾಳೆ ಮುಂಜಾನೆ ಎದ್ದು ಇನ್ನ ಏನೇನ ಪಿಲ್ಯಾನ್ಗಳು ಮಾಡ್ಬೇಕು, ಅದಕ್ಕೆ ಲಗುನ ಮಕ್ಕೊಂಡ್ಬಿಡು ಇವತ್ತು. ಹೆಂಗಿದ್ರು ಮೆತ್ತನ್ ಹಾಸ್ಗೈತಿ, ಮಸ್ತ್ ನಿದ್ದೆ ಮಾಡೋಣಂತ. ಮುಂಜಾನೆ ಎಂಟ್ರ ಮಟ ಕೊಯ್ ಕಿಸಕ್ ಅನ್ನೋದು ಬೇಡ.
ಅಯ್ಯಯ್ಯ, ತಡಾಕಿಲ್ಲೇ ಮಕ್ಕೊಂಡಾರಲ್ಲ ಇವ್ರು ಬೀಗ್ರು, ಅದೆಟ್ಲಾಗು ನಿದ್ದಿತೈತಿ ಇವ್ರಿಗೆ. ಬೀಗ್ರ ಬೀಗ್ರ.
ಯಾರು ಬೀಗ್ರ ನೀವ್ರಿ? ಯಾವಾಗ ಬಂದ್ರಿ?
ಈಗ ಬನ್ರಿ ನಾನು. ತಡಾಕಿಲ್ಲೇ ಮಕ್ಕೊಂಡ ಬಿಟ್ಟಿರಿ, ಅದೆಟ್ಲಾಗು ನಿದ್ದೆ ಮಾಡತ್ತೀರಿ ನೀವು?
ಇಲ್ರಿ, ಅದ ಬಸ್ನ್ಯಾಗ ಬಂದಿದ್ನಲ್ರಿ ಮುಂಜಾನ್ಯಾಗ, ಬ್ಯಾಸರ ಆಗ್ಬಿಟ್ಟಿತ್ರಿ, ಮೈಕೈ ನೋವು ಆದಂಗಾಗಿತ್ರಿ, ಅದಕ್ಕೆ ಮಕ್ಕೊಂಡಿರಿ. ಮಕ್ಕೊಂಡ್ ಗುಟ್ಲೆ ನಿದ್ದೆ ಹತ್ಬಿಟ್ಟತ್ ನೋಡ್ರಿ.
ಓ ಹೌದನ್ರಿ? ಹಾ, ಅದು ಕರೀರಿ, ಬಸ್ನ್ಯಾಗ ಬಂದಿರಲ್ರಿ, ಮತ್ತ ಮೈಕೇನು ಆಗಿರ್ತೈತ್ರಿ. ಮಕ್ಕೋರ್ ಮಕ್ಕೋರಿ, ನಾನು ಇಲ್ಲೇ ಮಕ್ಕೋತೇನ್ರಿ.
ಅಲ್ರಿ, ನೀವ್ ಯಾಕಿಲ್ರಿ? ನಾ ಮಕ್ಕೋತೇನ್ ತಗೋರಿ, ನಂಗೆ ಒಬ್ಬಾಕಿಗೆ ರೂಢಿ ಐತ್ರಿ, ಮಕ್ಕೋತೇನ್ರಿ ನಾನು. ಪಾಪ, ಮತ್ ನೀವ್ ಯಾಕೆ ತ್ರಾಸ್ ತಗೋತೀರಿ?
ಅಲ್ರಿ, ನಮ್ಮ ಮನೆಗೆ ಬಂದಿರ್ ನೀವು ಬೀಗ್ರ ಅಂತ ಹೇಳಿ ನಿಮ್ಮನ್ನೊಬ್ಬರನ್ನ ಮಕ್ಕೊಳಕ್ ಬಿಡಾಕತ್ತೇನ್ರಿ? ಹಾ, ಇಷ್ಟು ದೊಡ್ಡ ರೂಮ್ನ್ಯಾಗ ಒಬ್ರೆ ಹೆಂಗ್ ಮಕ್ಕೋತೀರಿ? ಇರ್ಲಲ್ರಿ, ನಾನು ಇಲ್ಲೇ ಮಕ್ಕೋತೇನ್ರಿ.
ಹ್ಮ್ ಹೌದ್ರಿ, ಆತ್ ತಗೋರಿ ಹಂಗಾರ ಮಕ್ಕೋರಿ.
ನನಗೂ ಬ್ಯಾಸರ ಆಗೈತ್ರಿಪ್ಪ. ಮುಂಜಾನ್ಯಾಗ ಲಗುನ ಎದ್ದನ್ರಿ ನಾನು, ಮಕ್ಕೊಂಡ ಬಿಡ್ತೇನ್ರಿ ಈಗ. ನಾನು ಅಷ್ಟರಿ, ಒಂದ್ ಮಕ್ಕೊಂಡೆ ಅಂದ್ರ ಮುಂಜಾನೆ ಮಟ ಕೊಯ್ ಕೊಸಕ್ ಅನ್ನೋದಿಲ್ರಿ. ಒಟ್ಟ ಏನು ಸಪ್ಪಳಿಲ್ಲ ಏನಿಲ್ರಿ, ಸುಮ್ಮನೆ ಮಕ್ಕೊಂಡ್ಬಿಡ್ತೇನ್ರಿ. ಒಮ್ಗೆ ಮುಂಜಾನಾಗ ಎಚ್ಚರಕತ್ ನೋಡ್ರಿ ನನಗ. ಒಬ್ಬೊಬ್ರು ನಿದ್ಯಾಗ ಗೊರಕಿ ಹೊಡಿದು, ಆ ಮಾತಾಡುದು, ಹಾಡ್ ಹಾಡುದು ಇಂಥವೆಲ್ಲ ಮಾಡ್ತಾರಂತ್ರಿಪ್ಪ. ನಮಗೇನನ್ರಿಪ್ಪ ಅಂಥದೇನು ಅಭ್ಯಾಸ ಇಲ್ಲ ನೋಡ್ರಿ. ಮಕ್ಕೊಂಡು ಕಣ್ಣು ಮುಚ್ಕೊಂಡು ಮಲ್ಕೊಂಡೆನ್ರಿ ನಾನು ಮುಂಜಾನೆ ಒಮ್ಗೆ ನೋಡ್ರಿ, ಮುಂಜಾನೆ ಹೇಳುದ್ರಿ ನಾ. ಅಲ್ಲಿ ಮಟ ಒಟ್ಟ ಕೊಯ್ಯಿಲ್ಲ ಕೊಸಕಿಲ್ಲ ಗೊರಕಿ ಹಿಡಿದಿಲ್ಲ ಏನಿಲ್ರಿ, ಶಾಂತವಾಗಿ ಮಕ್ಕೋತೇನ್ರಿ ನಾನು.
ಹೌದೇನ್ರಿ ಬೀಗ್ರ? ಹಾ, ಅದ ಚಲೋ ರೀಪ. ಹೌದ್ರಿ, ಒಬ್ಬೊಬ್ರು ಮಾಡ್ತಿರ್ತಾರ ಹಂಗ. ಅದ ಹೆಂಗ್ ಮಾಡ್ತಾರ ಏನ ಆದ್ರಿ ಅವ್ರಿಗೂ ನಿದ್ದೆ ಚಂದಾಗು ಚಂದಾಗಿ ಆಗುದಿಲ್ಲ, ಅವ್ರ ಬಾಜು ಮಕ್ಕೊಂಡವ್ರಿಗೆ ಚಂದಾಗಿ ನಿದ್ದೆ ಆಗುದಿಲ್ರಿ. ಹಾ, ಹಿಂಗ ಮಕ್ಕೋಬೇಕ್ರಿ. ನಾನು ಅಷ್ಟರಿ ಕಣ್ಣು ಮುಚ್ಚಿನಿ ಅಂದ್ರ ನಮಗೆ ಮುಂಜಾನೆಗ ಹೇಳುದ್ರಿ ನಾನು.
ನಾನು ಹಂಗರಿಪ್ಪ ಬಿಗ್ರ. ನಮ್ಮ ಊರಾಗ ಒಬ್ಬಕಿದ್ಲರಿ, ಆಕಿ ನಿದ್ಗನಾಗ ಅಡ್ಡಾಡ್ತಿದ್ಲರಿಪ್ಪ. ಅದ್ ಹೆಂಗ್ ಅಡ್ಡಾಡ್ತಿದ್ಲ ಏನು ಅಂತೇನ್ರಿ ನಾನು. ಯವ್ವ ನೆನೆಸ್ಕೊಂಡ್ರೆ ಹೆದರ್ಕತ್ರಿಪ್ಪ. ನಿದ್ಗನಾಗ ಎದ್ದು ಅಡ್ಡಾಡ ಮುಂದೆ ಎಲ್ಲಾರ ಬಿದ್ದು ಏನಾರ ಪೆಟ್ ಹಚ್ಕೊಂಡ್ರದ್ರು ಏನ್ರಿಪ್ಪ, ಅದ್ ಹೆಂಗ್ ಅಡ್ಡಾಡ್ತಾರ ಏನ. ನಮಗಂತ್ರು ಅಂತ ಅಭ್ಯಾಸದು ಏನಿಲ್ರಿಪ್ಪ.
ಹಾ ಹೌದ್ರಿ ಬೀಗ್ರ.
ಆ ತಗೋರಿ, ನಿಮ್ಗೂ ಬ್ಯಾಸರ ಆಗೈತಂತೀರಿ, ಮಕ್ಕೋರಿ, ನಾನು ಮಕ್ಕೋತನಂತ. ನಿದ್ದೆ ಬರಾತೆ ತಗೋರಿ, ಮಕ್ಕೋರಿ ಬಿಗ್ರ, ನಾನು ಮಕ್ಕೋತನಂತ. ಕಣ್ಣ ಮುಚ್ಚಾಕತ್ತ ನೋಡ್ರಿ ನಾನು.
ಹಾ ಹೋಗ್ರಿ ಬೀಗ್ರ, ನಾನು ಕಣ್ ಮುಚ್ಚಾತ ತಗೋರಿ, ಮಕ್ಕೋರಿ ಬೀಗ್ರ, ನಾನು ಮಕ್ಕೋತನಂತ.
ಹತ್ತು ನಿಮಿಷಗಳ ನಂತರ.
ಏನಿತ್ ಸೌಂಡ್? ಗೊರ್ಕಿ ಸೌಂಡನ? ಹೌದು, ಗೊರ್ಕಿ ಹೊಡ್ಯಾಕತ್ತಾಳಿಕಿ ಹೆಣ್ಮಗಳು. ಅಲ್ಲ, ಈಗರ ಗೊರ್ಕಿ ಹೊಡಿದಿಲ್ಲ, ಮಾತಾಡುದಿಲ್ಲ, ಏನಿಲ್ಲ ಅಂತ ಹೇಳ್ದಕಿ ಇನ್ನ ಮಕ್ಕೊಂಡು ಐದ್ ನಿಮಿಷ ಆಗಿಲ್ಲ, ಆ ಗಾಡಿ ಹೊಡ್ದಂಗ್ ಮಾಡಕತ್ತಾಳ. ಯವ್ವ, ಏನ್ ಗೊರಿಕೆ ಇವ ಇವು? ಆ ತಾರ್ ಗಾಡಿ ಹೊಡ್ದಂಗ ಆಕತ್ತಂಗ. ಯವ್ವ ಯವ್ವ, ಏನ್ ಹೆಣ್ಮಗಳದಾಳಕಿ ಈಕಿ. ಗೊರ್ಕಿ ಸೌಂಡಿಗೆ ನಿದ್ದೆ ಹೋತಲ್ಲ ನಂದು. ಈ ತಾಗೊಳ್ ಮಕ್ಕಳು ತಡಿ. ಯವ್ವ, ಗೊರ್ಕಿ ಸೌಂಡು, ಗಾಡಿ ಸೌಂಡು, ಏನ್ ಗದ್ಲ ಮಾಡ್ತಾಳೆ ಈಕಿ ಹೆಣ್ಮಗಳು. ತಡಿ, ಎಚ್ಚರ ಮಾಡೋನ್ ತಡಿ. ಎಚ್ಚರಾಗಿ ಮಕ್ಕೊಂಡ್ಲಂದ್ರೆ ಗೊರ್ಕಿ ಹೊಡಿದಿಲ್ಲ. ಬೀಗ್ರ ಬೀಗ್ರ ಬೀಗ್ರ,
ಕಳ್ಳ ಕಳ್ಳ, ಅಯ್ಯೋ ಕಳ್ಳ ಬಂದ ಮನೆಗೆ, ಕಳ್ಳ ಕಳ್ಳ.
ಅಯ್ಯೋ ಬೀಗ್ರ, ಕಳ್ಳಲ್ರಿ, ನಾನ್ರಿ ಬೀಗ್ರ, ನಿಮ್ ಬೀಗ್ತಿ.
ನೀವನ್ರಿ ಬೀಗ್ರ, ನೀವ ಕಿವ್ಯಾಗ ಬಂದ ಒದ್ರಿದ್ರಲ್ರಿ, ನಾನು ಕಳ್ಳನ ಮಾಡಿದ್ನಿರಿ. ಹಾ ನೀವನ್ರಿ, ಯಾಕ್ರಿ ಬೀಗ್ರ ಎದಕ್ಕೆ ಎಬ್ಸಿದ್ರಿ? ಏನಾರ ಬೇಕನ್ರಿ?
ಹಾ ಇಲ್ರಿ, ಏನು ಬ್ಯಾಡ್ರಿ, ಹಂಗ ಎಬ್ಸಿನ್ ತಗೋರಿ ಬೀಗ್ರ. ಮಕ್ಕೋರಿ.
ಹೌದನ್ರಿ? ಆತ್ ತಗೋರಿ, ಮಕ್ಕೋತಾನೆ, ನೀವು ಮಕ್ಕೋರಿ ಬೀಗ್ರ.
ಹ್ಞೂ ರೀ ಹ್ಞೂ ರೀ, ಮಕ್ಕೋತೇನ್ರಿ. ಐದು ನಿಮಿಷಗಳ ನಂತರ.
ಬಾಬಾರೋ ಬಾರೋ ರಣಧೀರ, ಬಾಬಾರೋ ಬಾರೋ ರಣಧೀರ, ಬಾಬಾರೋ ಬಾರೋ ಪ್ರೀತಿಯ ಸರದಾರ, ಬಾಯಂದರೆ ಬಂದಿಳಿಯುವ ಶೂರ, ನೀ ಬಂದರೆ ದಿಗ್ವಿಜಯದ ಹಾರ, ಬಾಬಾರೋ ಬಾರೋ ರಣಧೀರ, ಬಾಬಾರೋ ಬಾರೋ ಪ್ರೀತಿಯ ಸರದಾರ.
ಯವ್ವ ಕರ್ಮ, ಇಷ್ಟೊತ್ನ್ಯಾಗ ಯಾರ ಅಣದೀರನ್ ಕರಿಯಾಕತ್ತಾಳ ಯವ್ವ ಈಕಿ. ಇಷ್ಟೊತ್ತನ ಗೊರಕಿ ಹೊಡೆದಿದ್ದಾತ. ಹಾ ಎಬಿಸಿ ಮನ್ಗಿಸಿನ ಹೊಳ್ಳಿ. ಹಾ ಹೋಗ್ಲಿ ಬಿಡುವ, ಇನ್ ಗೊರಕಿ ಹೊಡ್ಯಾಕತ್ತಿಲ್ಲ ಅಂತೇಳಿ ಇನ್ನೇನು ನಿದ್ದೆ ಹತ್ತಾಕತ್ತಿತ್ತು. ಬಾ ಬಾರೋ ಬ್ಯಾರೋ ರಣಧೀರ ಅಂತೇಳಿ ಯಾರ ಅಣದೀರನ್ ಕರಿಯಾಕತ್ಲೆ ಈಕಿ.
ಮಲಗೆ ಮಲಗೆ ಗುಬ್ಬಿ ಮರಿ, ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರಾಣಿ ನೆರಳಾಗುತ್ತೀನಿ. ಹೆಸರಿಲ್ಲದಿರೋ ಬಂದವೆ ಜನುಮಾಂತರದ ಬಂದುವೆ, ಅರರಿಯಾರೆರರು ಅರರಿಯಾರೆರರು. ಮಲಗಿ ಮಲಗಿ ಗುಬ್ಬಿ ಮರಿ, ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರಾಣಿ ನಿರಳಾಗುತ್ತೀನಿ. ಲಾಲಾ ಲಾಲಾ ಲಲಲಾಲ ಲಾಲಾ.
ಯವ್ವ ನನ್ನ ಕರ್ಮ, ಹಾ ಮಕ್ಕೊಂಡಾಕಿನ ದೇವಿನಂಗ ಹಾಡು ಹೇಳಿ ಹಾಡು ಹೇಳಿ ಎಬ್ಸಾಕತ್ತಾಳ. ಈಗ ಮತ್ ಮಲಗೆ ಮಲಗೆ ಗುಬ್ಬಿ ಮರಿ ಅಂತೇಳಿ ಲಾಲಿ ಹಾಡಕತ್ತಾಳ. ಯಾರಿಗೆ ಹಾಡಕತ್ತಾಳ ಯವ್ವ ಈಕಿ? ಹಾ ಮುಗೀತ್ ಕಾಂತತ್ ಹಾಡು. ಸುಮ್ಮನೆ ಮಕ್ಕೊಂಡ್ಲು. ನಾನು ಒಂದಿಟ್ಟು ಸುಮ್ಮನೆ ಮಕ್ಕೋತನೀಗ. ಅಪ್ಪ ದೇವ್ರೆ, ಮತ್ತೆ ಆ ಹಾಡು ನೆನಪಿಸ್ಬೇಡ ಪೈಕಿಗೆ, ಒಂದಿಟ್ಟು ನಿದ್ದೆ ಮಾಡಾಕ್ ಬಿಡು ನನ್ನ.
ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ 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 ಲಾಲಿ. ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ. ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ. ಹಾಲ್ಗೆನ್ನೆ ಕೃಷ್ಣನಿಗೆ, ಹಾಲ್ಗೆನ್ನೆ ಕೃಷ್ಣನಿಗೆ, ಆ ಹಾಲ್ಗೆನ್ನೆ ಕೃಷ್ಣನಿಗೆ ಹಾಲ್ಜೇನ ಲಾಲಿ.
ಇಟ್ಟೊತ್ನ್ಯಾಗ ಯಾರಿಗ್ ಲಾಲಿ ಹಾಡಕತ್ಲೇವ ಈಕಿ, ಲಾಲಿ ಲಾಲಿ ಅಂತ. ಮಲ್ಕೊಂಡಾಕಿನ ಮಲ್ಕೊಳಕ್ ಬಿಡುವಳು, ಮತ್ ಯಾರ ಮಕ್ಕೊಲ್ ಅಂತ ಲಾಲಿ ಹಾಡಕತ್ತಾಳ ಯವ್ವ ಈಕಿ. ಹಿಂಗಾದ್ರಾಗುಲ ಮತ್ತೆ ಎಬ್ಸ್ತನ್ ತಡಿ. ಆಗಳಿಗೆ ಎಬ್ಸಿದ್ದಕ್ಕ ಗೊರಕಿ ಹೊಡೆದ್ ಬಿಟ್ಲು, ಈಗ ಎಬ್ಸಿನಂದ್ರ ಹಾಡಾಡೋದ್ ಬಿಡ್ತಾ. ಬೀಗ್ರ ಬೀಗ್ರ ಬೀಗ್ರ.
ದೆವ್ವ ದೆವ್ವ ದೆವ್ವ, ಅಯ್ಯೋ ದೆವ್ವ ಬಂದತಿ, ಬರಿ ಬರಿ ದೆವ್ವ ದೆವ್ವ.
ಅಯ್ಯೋ ಬೀಗ್ರ, ದೆವ್ವಲ್ರಿ, ನಾನ್ರಿ ನಿಮ್ ಬೀಗ್ತಿ.
ನೀವನ್ರಿ ನನಗ ಕಿವಿಯಾಗ ಬಂದು ದೆವ್ವ ಒದರ್ದಂಗ ಆತ್ರಿ, ಬೀಗ್ರ ಬೀಗ್ರ ಅಂತೇಳಿ ಅದು ಚೀರಾಡಿನ್ರಿ ನಾನು. ಯಾಕ್ರಿ ಬೀಗ್ರ ಮತ್ತೆ ಯಾಕೆ ಎಬ್ಸಿದ್ರಿ, ನಿದ್ದೆ ಬರವಲ್ದನ್ರಿ?
ನಿದ್ದಿ ಮಾಡಾಕಿ ಮಹಾತಾಯಿ ಬಿಡ್ಬೇಕಲ್ಲ, ಹಂಗ ವೆರೈಟಿ ವೆರೈಟಿ ಹಾಡ್ ಹಾಡಕತ್ತಾಳ. ಮತ್ ಯಾಕೆ ಎಬ್ಸಿದ್ರಿ, ನಿದ್ದೆ ಬರವಲ್ದನ ಅಂತ ಕೇಳ್ತಾ. ಹೆಂಗ ನಿದ್ದೆ ಮಾಡ್ಲಿ ವೈಕಿ ಹಾಡು ಕೇಳಿ ನಾನು.
ಬೀಗ್ರ ನಿಮ್ನ ಕೇಳಕತ್ತೇನ್ರಿ, ಯಾಕ್ರಿ ಏನಾರ ಬೇಕನ್ರಿ, ನಿದ್ದೆ ಹತ್ವಲ್ದನ್ರಿ?
ಆ ಇಲ್ರಿ, ಹತ್ತಾತೈತ್ರಿ ನಿದ್ದೆ, ಆದ್ರ ನೀವು ಹಾಡ್ ಹಾಡಕತ್ತೀರಲ್ರಿ ಅದಕ್ರಿ, ಅದಕ್ಕೆ ಎಬ್ಸಿದ್ನಿರಿ.
ಏನ ನಾ ಹಾಡಾಡತನ್ಯ ಅದು ಮಕ್ಕೊಂಡಾಗ? ಇಲ್ಲ ಬಿಡ್ರಿ, ನಾ ಏನ್ ಹಾಡಿಲ್ಲ, ಅದು ನಾ ಕನಸ್ನ್ಯಾಗ ಹಾಡಾಕತ್ತಿದ್ನಿ ರೀ. ನಾ ಕನಸ್ನ್ಯಾಗ ಹಾಡಿದ್ದು ನಿಮಗ್ ಹೆಂಗ್ ಕೇಳಿಸ್ತು ಅಂತ ನಾನು. ಹ್ಞೂ ರೀ, ಕನಸ್ನ್ಯಾಗ ಹಾಡಾತಿದ್ದೀರಿ ನಾನು. ಅದೇ ಏನಿಲ್ರಿ, ನನಗ ಎಂತ ಕನಸು ಬಿದ್ದಿತ್ತಂದ್ರಿ, ನಂದು ಇನ್ನ ಮದುವೆ ಆಗಿದ್ದಿಲ್ರಿ. ಹಾ, ನಮ್ಮ ಯಜಮಾನ್ರ ಅದಾರಲ್ರಿ, ನನ್ ಗಂಡ, ಅವ್ರು ನೋಡಾಕ್ ಬಂದಿದ್ರಿ. ಹ್ಮ್, ಕುದ್ರಿ ಮ್ಯಾಲ್ ಬಂದಿದ್ರಿ ಅವ್ರು. ಹಾ, ಸೇಮ್ ಆ ರಣಧೀರ ಪಿಕ್ಚರ್ನ್ಯಾಗ ರವಿಚಂದ್ರನ ಕುದ್ರಿ ಮ್ಯಾಲ್ ಬರ್ತಾನಲ್ರಿ, ಅವಾಗ ಬಾಬಾರೋ ಬಾರೋ ರಣಧೀರ, ಬಾಬಾರೋ ಬಾರೋ ಪ್ರೀತಿಯ ಸರದಾರ, ನೀ ಬಂದ ಬಂದ್ ಬಾ ಎಂದರೆ ಬಂದಿಳಿಯುವ ಶೂರ ಅಂತೇಳಿ ಹಾಡ್ ಹಾಡ್ತಾರಲ್ರಿ. ಸೇಮ್ ಹಂಗೈತ್ ನೋಡ್ರಿ. ಹಾ, ಅದಕ್ಕ ಹಾಡ್ ಹಾಡಾತಿದ್ನಿ ರೀ ನನ್ ಗಂಡಗ್ ನಾನು. ಆಮೇಲೆ ನಂದು ನನ್ನ ಗಂಡಂದು ಮದುವೆ ಆತಾರಿ. ನನ್ನ ಗಂಡ ನನ್ನ ಎಷ್ಟು ಚಂದ ನೋಡ್ಕೊಕತ್ತಿದ್ರಿ. ಹಾ, ಅದ ನಲ್ಲ ಪಿಕ್ಚರ್ನ್ಯಾಗ ಸುದೀಪ್ ಅವ್ರು ಆ ಹೀರೋಯಿನಿನ ನೋಡ್ಕೋತಾರಲ್ರಿ. ಹಾ, ಎಷ್ಟು ಚಂದ ಆಕಿ ಮಲ್ಕೊಳ್ಳೋ ಮುಂದೆ ಹಾಡ್ ಹಾಡ್ತಾರ ಇಲ್ರಿ ಅವ್ರು. ಮಲಗಿ ಮಲಗಿ ಗುಬ್ಬಿ ಮರಿ ಕೊಡಿಸುವೆ ನಿನಗೆ ತುತ್ತೂರಿ, ನನಿ ದೇವರಾಣಿ ನೆರಳಾಗುತ್ತೀನಿ ಅಂತೇಳಿ ಆ ಹೀರೋಯಿನಿನ ಅವ್ರು ಮಲಗಿಸ್ತಾರಲ್ರಿ. ಹಂಗ ಸೇಮ್ ನನ್ನ ಗಂಡನು ನನ್ನ ಮಲಗಿಸಾಕತ್ತಿದ್ರಿ. ಅದಾದ್ಮೇಲ್ರಿ ನಮ್ ದೊಡ್ಡ ಮಗ ಅದನಲ್ರಿ ಮಂಜು, ಅವ ಹುಟ್ಟಿದ್ದಾರಿ. ಅವನ ತೊಟ್ಲಕ್ ಹಾಕತ್ತಿದ್ನಿ ನಾನು. ಹಾಕು ಮುಂದ ಲಾಲಿ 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 ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ ರಾಜೀವ ನೇತ್ರನಿಗೆ ರಮಣೀಯ ಲಾಲಿ ಅಂತೈತಲ್ರಿ ಅದ್ ಹಾಡು, ಲಾಲಿ ಹಾಡು. ಆ ಹಾಡು ಹಾಡ್ಕೊಂತ ಎಷ್ಟ್ ಚಂದ ತೊಟ್ಲಾಗ ಹಾಕಿ ನನ್ ಮಗನ ತುಗಾಕತ್ತಿದ್ನಿ ರೀ ನಾನು. ಅಲ್ಲ, ನನಗೊಂದು ಅನ್ಮಾನ್ರಿ, ನಾ ಇವನ್ನೆಲ್ಲ ಕನಸ್ನ್ಯಾಗ ಮಾಡೀನಿ, ಅದ್ ಹೆಂಗ ನಿಮಗ್ ಕೇಳಿಸ್ತು ಹಾಡು ಅಂತನ್ರಿ ನಾನು.
ನನ್ನ ಕರ್ಮ ಕರ್ಮ ಐತಲ್ಲ ನಾ ಮಾಡಿದ್ದ, ಅದಕ್ಕ ಕೇಳುತ್ತ. ಯವ್ವ, ಈ ಮಧ್ಯರಾತ್ರಿ ಒಳಗೆ ಎರಡು ಗಂಟೆಕ ಈಕಿ ಪುರಾಣ ಕೇಳುದಾಗೈತ್ ನಾನು. ಈಕಿ ಗಂಡ ರಣಧೀರ ನಂಗೆ ಬಂದಂತ ಲಾಲಿ ಹಾಡಿ ಮನಗಿಸಿದಂತ. ಯವ್ವ ಯವ್ವ ಕರ್ಮ, ನಿದ್ದೆ ಮಾಡೋದ್ ಬಿಟ್ಟು ಈಕಿ ಕನಸು ಕೇಳೋದಾತ್ ನಡಿಯತ್ತಾಗ.
ಹ್ಮ್, ಹೋಗ್ಲಿ ಬಿಡ್ರಿ, ಹೆಂಗಾರ ಕೇಳಿಸ್ವಲ್ದು. ಆ ತಗೋರಿ ಮಕ್ಕೋರಿ, ಮತ್ ಮುಂಜಾನಾಗ ಲಗುನ ಹೇಳಕ್ ಆಗುದಿಲ್ಲ, ನಿದ್ದೆ ಆಗ್ಲಿಲ್ಲ ಅಂದ್ರ. ಮಕ್ಕೋರಿ ಮಕ್ಕೋರಿ, ನಾನು ಮಕ್ಕೋತನಂತ.
ಹ್ಮ್, ಮಕ್ಕೊಂಡ್ಲ ಕಾಂತತಿ. ಆಗಳೇನು ಗೊರಕಿ ಹೊಡಿ ಮುಂದೆ ಎಬಿಶ್ ಮನಗಿಸಿನಲ್ಲ, ಅವಾಗೂ ವಾಪಸ್ ಗೊರಕಿ ಹೊಡೆದಿದ್ದಿಲ್ಲ. ಹಾ, ಈಗೂ ಹಂಗ ಮತ್ತೊಮ್ಮೆ ಹಾಡು ಹಾಡುದಿಲ್ಲ. ಈ ಸತ ಮಕ್ಕೋತನಂತ ನಾನು. ಐದು ನಿಮಿಷಗಳ ನಂತರ.
ಆ, ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ಪ್ರೀತಿಯಿಂದ ನಿನ್ನನ್ನು ಸೇರಲೆಂದೆ, ಮೋಹಿನಿಯ ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು ಬಾಬಾ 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 ಬಾಬಾ.
ಯವ್ವ ನಾವಲ್ಲೇ ಯವ್ವ, ಏನಾತ ಯವ್ವ ಈಕಿಗೆ? ಒಮ್ಮೆ ಗೊರಕೆ ಹೊಡಿದಾತ, ಆಗಳೆ ಹಾಡು ಹಾಡುದಾತ, ಈಗ ಮತ್ತ ನನ್ನನ್ನು ಸೇರಲು ಬಾಬಾ ಅಂತೇಳಿ ಮೋಹಿನಿ ಅವತಾರ ತಾಳಿಳಲ್ಲೇವ ಈಕಿ. ಯವ್ವ ನಾವಲ್ಲೇ ಯವ್ವ, ಇಲ್ಲಿ ಮಕ್ಕೊಳಾಕ ಒಲ್ಲೆ ಯವ್ವ, ನಾ ಎಲ್ಲರ ಹೊಕ್ಕೇನೆ ಯವ್ವ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.